ನೃತ್ಯ ನಿಮ್ಮೆಲ್ಲರ ವಿಜೃಂಭಣೆ, ಸಂತೋಷ ಕೂಡ ಅಭಿಮಾನ.
ನಿನ್ನೆ ನಡೆದಂತ 78ನೇ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತವಾಗಿ ಅಥಣಿಯಲ್ಲಿ ಹಮ್ಮಿಕೊಂಡಿರುವ ಪಥಸಂಚಲನ ಕಾರ್ಯಕ್ರಮದಲ್ಲಿ ಚಿಕ್ಕಟ್ಟಿ ಶಾಲೆಯು ಪ್ರಥಮ ಸ್ಥಾನ ಪಡೆದಿರುವಂತ ಶಾಲೆಗೆ ನಾವು ಇವತ್ತು ಭೇಟಿ ಕೊಟ್ಟಿದ್ದೀವಿ. ಅದೇ ಇವತ್ತು ಆ ಚಿಕ್ಕಟ್ಟಿಯ ಸಂಸ್ಥೆಯ ಅಧ್ಯಕ್ಷರನ್ನು ನಾವು ಇವತ್ತು ಅವರ ಅನುಭವವನ್ನು ಕೇಳ್ಕೊಂಡು ಬನ್ನಿ. ನಮಸ್ಕಾರ ಸರ್. ನಿನ್ನೆ ನಡೆದಂತ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಿಮ್ಮ ಶಾಲೆ ಪ್ರಥಮ ಸ್ಥಾನ ಪಡೆದಿರುವುದರಿಂದ ಸಂದರ್ಭದಲ್ಲಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ 78ನೆಯ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತ ಅಥಣಿ ತಾಲೂಕು ಆಡಳಿತ ನಡೆಸಿರತಕ್ಕಂಥ ಈ ಒಂದು ಪಥಸಂಚಲನ, ಮೊದಲು ತಾಲೂಕು ಆಡಳಿತ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳನ್ನು ವೀಕ್ಷಣೆ ಮಾಡಿ ಪ್ರಥಮ ಹಂತದಲ್ಲಿ ಟಾಪ್ 10 ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಮೊದಲು 10 ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡ್ರು. ಆ 10 ಶಾಲೆಗಳಲ್ಲಿಯೂ ಸಹಿತ ನಮ್ಮ ಶಾಲೆ ಆಯ್ಕೆಯಾಗಿರ್ತಕ್ಕಂಥ ವಿಚಾರ. ಆಮೇಲೆ ಎರಡನೇದಾಗಿ ಈಗ ನಿನ್ನೆ ನಡೆದಿರ್ತಕ್ಕಂಥ ತಾಲೂಕು ಆಡಳಿತದ ಏನು ಸ್ವಾತಂತ್ರ್ಯ ದಿನಾಚರಣೆ ಇತ್ತು, ಆ ನಿಮಿತ್ತ ನಡೆದಿರ್ತಕ್ಕಂಥ ಟಾಪ್ 10ದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ನಮ್ಮ ಶಾಲೆ ಇವತ್ತಿನ ದಿವಸ ಆ ಸಂಭ್ರಮವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದರೆ ನಿನ್ನೆ ನಡೆದಿರ್ತಕ್ಕಂಥ ಪಥಸಂಚಲನ ಭಾಳಷ್ಟು ಪಾರದರ್ಶಕವಾಗಿ ನಡೆದಿರ್ತಕ್ಕಂಥ ವಿಚಾರ ತಮಗೆಲ್ಲರಿಗೂ ಗೊತ್ತು. ಈ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ಏನು ಈ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ಅವರಿಗೂ ಸಹಿತ ತಮ್ಮ ವಾಹಿನಿಯ ಮೂಲಕ ಅಭಿನಂದನೆಯನ್ನು ಈ ಮೂಲಕ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ.
ಇದೇ ಸ್ಕೂಲಿನ ಸದಾಶಿವ್ ಚಿಕ್ಕಟ್ಟಿ ಸರ್ ಅವರ ಅನುಭವನ ಕೇಳ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು RSP big ಟಿವಿಯನ್ನ ನಮ್ಮ ಶಾಲೆಗೆ ಆಗಮಿಸಿದೆ. ತಮ್ಮನ್ನು ಕೂಡ ಈ ಕಾರ್ಯ ನಮ್ಮ ಶಾಲೆಗೆ ಸ್ವಾಗತಿಸ್ತಾ, ನಿನ್ನೆ ನಡೆದಿರ್ತಕ್ಕಂಥ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ನಡೆದಂಥ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ತಂದಿದ್ದಾರೆ ಅಂತ ಹೇಳ್ಕೊಳ್ಳೋಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಆ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮಲ್ಲಿ ಆ ಪಥಸಂಚಲನವನ್ನ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ದಿಲೀಪ್ ಸರ್ ಅವರು ಕೂಡ ಬಹಳ ಅದಕ್ಕೆ ಶ್ರಮಪಟ್ಟು ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿ ಈ ಒಂದು ಪ್ರಥಮ ಸ್ಥಾನವನ್ನು ನಮ್ಮ ಸಂಸ್ಥೆ, ನಮ್ಮ ಶಾಲೆಗೆ ಮತ್ತು ವಿದ್ಯಾರ್ಥಿಗಳಿಗೆ, ಗುರುವೃಂದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ತಮ್ಮ ವಾಹಿನಿಯ ಮೂಲಕ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು ಸರ್.
ಪಥಸಂಚಲನ ಬಗ್ಗೆ ಇನ್ನೂ ಮುಖ್ಯೋಪಾಧ್ಯಾಯರು ಕೆಲವು ಮಾತುಗಳನ್ನು ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದಂತ 78ನೆಯ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತವಾಗಿ ತಾಲೂಕಾ ಆಡಳಿತ ವತಿಯಿಂದ ನಡೆದಂತಹ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯು ಭಾಗವಹಿಸಿದ್ದು, ಅದರಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಟ್ಟಿದ್ದು ನಮಗೆಲ್ಲರಿಗೂ ತುಂಬಾ ಸಂತಸ ತಂದಿದೆ. ಮಕ್ಕಳ ಸಂಭ್ರಮ ಹಾಗೂ ಶಿಕ್ಷಕ ವೃಂದದವರ ಸಂಭ್ರಮ ಮುಗಿಲು ಮುಟ್ಟಿದೆ ಅನ್ನುವಂಥದ್ದು. ಇಲ್ಲಿಯ ತನಕ ನಾವು ತೃತೀಯ ಮತ್ತು ದ್ವಿತೀಯ ಸ್ಥಾನದಲ್ಲಿ ಬಹುಮಾನಗಳನ್ನು ಗಳಿಸ್ತಿದ್ದೀವಿ. ಇದೇ ಪ್ರಥಮ ಬಾರಿಗೆ ನಮಗೆ ಪ್ರಥಮ ಸ್ಥಾನ ಬಂದಿದ್ದಕ್ಕೆ ತುಂಬಾ ಸಂತೋಷವಾಗಿದೆ. ಸೊ ವಿದ್ಯಾರ್ಥಿಗಳಿಗೆ ಈ ಒಂದು ಸಂಭ್ರಮವನ್ನು, ಈ ಒಂದು ಬಹುಮಾನವನ್ನು ನಾನು ನಮ್ಮ ಮಕ್ಕಳಿಗೆ ಹಾಗೂ ನಮ್ಮ ದೈಹಿಕ ಶಿಕ್ಷಕರಿಗೆ ಸಮರ್ಪಿಸ್ತೀನಿ ಅನ್ನುವಂಥದ್ದು. ನಮಸ್ಕಾರ ಎಲ್ಲರಿಗೂ.
ನಿಮ್ಮ ಚಿಕ್ಕಟ್ಟಿ ಶಾಲೆಗೆ ಪ್ರಥಮ ಸ್ಥಾನ ಬಂದಿರೋದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ನಮ್ಮ ಚಿಕ್ಕಟ್ಟಿ ಶಾಲೆಯ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಮ್ಮ ಶಾಲೆಯಲ್ಲಿ ಪಥಸಂಚಲನದಲ್ಲಿ ಭಾಗವಹಿಸಿದ್ದೇನೆ. ನಮ್ಮ ಶಾಲೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರಾದ ದಿಲೀಪ್ ಕಾಂಬ್ಳೆ ಸರ್ ಅವರು ನಮಗೆ ತುಂಬಾ ಪ್ರೋತ್ಸಾಹ ನೀಡಿ, ನಮಗೆ ಸಹಾಯ ಮಾಡಿ, ಪಥಸಂಚಲನದಲ್ಲಿ ನಮಗೆ ಭಾಗವಹಿಸಿ ಎಂದು ಪ್ರೋತ್ಸಾಹ ನೀಡಿ ನಮಗೆ ಪ್ರತಿಫಲದಂತೆ ನಾವು ಉಪಯೋಗವನ್ನು ಪಡೆದಿದ್ದೇವೆ. ಅದಕ್ಕೆ ನಮ್ಮ ಶಿಕ್ಷಕರಾದ ದಿಲೀಪ್ ಕಾಂಬ್ಳೆ ಸರ್ ಅವರಿಗೆ ತುಂಬ ಧನ್ಯವಾದವನ್ನು ಕೊಡುತ್ತೇನೆ.
ಪಥಸಂಚಲನದಲ್ಲಿ ನಿಮ್ಗೆ ಏನ್ ಅನಿಸ್ತಾ
ತುಂಬಾ ಖುಷಿ ಆಯ್ತು. ನಮ್ದು ಫಸ್ಟ್ ಬರ್ತೈತಿಲ್ಲ ಗೊತ್ತಿಲ್ಲಾಗಿತ್ರಿ. ನಾವು ಫಸ್ಟ್ ಟಾಪ್ ಥರ್ಡ್ ಒಳಗ್ ಬರ್ತೈತೆ ಅಂತ ಅನ್ಕೊಂಡಿದ್ದೀವಿ. ಖರೆ ಫಸ್ಟ್ ಬರ್ತೈತೆ ಅಂತ ಅನ್ಕೊಂಡಿಲ್ಲಾಗಿದ್ವಿ. ಫಸ್ಟ್ ಬಂತು, ಫುಲ್ ಖುಷಿ ಆಯ್ತು. ಅದಕ್ಕಿಂತ ದೊಡ್ಡದು ಏನಂದ್ರ ನಮ್ ಟೀಚರ್ಸಿಗೆ ಅಂದ್ರೆ ಶಿಕ್ಷಕರಿಗೆ ಭಾಳ ದೊಡ್ಡ thanks ಹೇಳ್ಬೇಕು. ಫಸ್ಟ್ ನಮ್ ದಿಲೀಪ್ ಸರಿಗ ಭಾಳ ಅಂದ್ರೆ ನಮ್ದು ಪರಿಶ್ರಮ ಪಟ್ರೆ ಫಲಿತಾಂಶ ಸಿಗ್ತೈತೆ ಅಂತ ಹೇಳ್ತಾರು ನಮ್ ಶಿಕ್ಷಕರು. ಅದಕ್ಕೆ ಎಕ್ಸಾಂಪಲ್ ನಾವ್ ನಮ್ ಸರ್ ಎರಡೆರಡ್ ಮೂರ್ ಮೂರ್ ತಾಸ್ ಹೊರಗ್ ಕರ್ಕೊಂಡ್ ಹೋಗಿ ನಮಗ್ ಮಾರ್ಚ್ ಪಾಸ್ಟ್ ಪ್ರಾಕ್ಟೀಸ್ ಮಾಡ್ಸಿ ಅದಕ್ ಫಲಿತಾಂಶ ಪರಿಶ್ರಮ ಪಟ್ರೆ ಫಲಿತಾಂಶ ಸಿಗ್ತೈತಂದ್ರ ಅದ್ ಫಲ ನಮ್ಗ ಈ ಟ್ರಾಫಿ ಸಿಕ್ಕಿದ್ದ. ಅದಕ್ ನಾವು ಸರಿಗೆ thanks ಹೇಳಬೇಕು. ಇನ್ನೊಂದ್ ದೊಡ್ಡ thanks ಅಂದ್ರೆ ನಮ್ಮ ಸದ್ದು ಸರಿಗ ಮತ್ತ ಚಿಕ್ಕಟ್ಟಿ ಸರಿಗ ಫುಲ್ ಅಂದ್ರ ಸುರೇಶ್ ಸರಿಗ ಅಂದ್ರ thanks ಹೇಳಬೇಕು. ನಾವು SSLC students ಆಗಿ ನಮ್ದ ಇವ್ರ ಮಾರ್ಚ್ ಪಾಸ್ಟಿಗೆ ಹೋದ್ರ ಕಾನ್ಸಂಟ್ರೇಷನ್ ಎಲ್ಲ ಅದ್ರ ಮೇಲೆ ಹೋಗ್ತೈತೆ ಅಂತ ಆಲೋಚನೆ ತೆಗದ ನಮ್ಗ ಇವ್ರ ಹುಡುಗರಿಗೆ ಆಸೆ ಐತಿ, ನಮ್ಗ ಟ್ರೋಫಿ ತರೋದ್ ಆಸೆ ಐತಿ, ನಮ್ ಕೀರ್ತಿ ತರೋ ಆಸೆ ಐತಿ ಅಂತ ಹೇಳಿ ಆ ಸರ್ಗಳು ನಮ್ಗ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೊಂದ್ thanks ಹೇಳ್ಬೇಕಂತ ಹೇಳ್ಕೊತೀನಿ. Thank you.
ಇದೆ ನಿನ್ನೆ ಪ್ರಥಮ ಸ್ಥಾನ ಬಂದಿದ್ದಕ್ಕಾಗಿ?
ನಾನು ಶ್ಲೋಕ್ ಸುಭಾಷ್ ಕದಂ. ನಾನು ಶ್ರೀಮತಿ ಕಾಶಿಬಾಯಿ ಚಿಕ್ಕಟ್ಟಿ ಆಂಗ್ಲ ಮಾಧ್ಯಮ ಹಾಗೂ ಪ್ರೌಢಶಾಲೆಯಲ್ಲಿ ಕಲಿಯುತ್ತಿದ್ದೇನೆ. ನಾನು 10ನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಿನ್ನೆ ನಡೆದಂಥ 78ನೆಯ ಸ್ವಾತಂತ್ರ್ಯೋತ್ಸವದಲ್ಲಿ ನಮ್ಮ ಶಾಲೆ ತಾಲೂಕು ಮಟ್ಟ ಪಥಸಂಚಲನದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದೆ. ಅದಕ್ಕೆ ನನಗೆ ತುಂಬ ಸಂತೋಷ. ನಾವು ನಮ್ಮ ಶಿಕ್ಷಕರಿಗೆ ಒಂದು ಪ್ರಾಮಿಸ್ ಮಾಡಿದ್ವಿ. ಏಕೆಂದರೆ ಅವರು ಇನ್ಕ ಹೇಳಿದ್ದಾರಲ್ಲ, ನಮ್ಮ ಕಾನ್ಸಂಟ್ರೇಷನ್ ಅದ್ರ ಮ್ಯಾಗ ಹೋಗುತ್ತೆ ಅದು. ಅದಕ್ಕೆ ನಾವು ಅವರಿಗೆ ಒಂದು ಪ್ರಾಮಿಸ್ ಮಾಡಿದ್ವಿ. ನಾವು ಈ ಸಲ ಲಾಸ್ಟ್ ಇದೆ, ಅದಕ್ಕೆ ನಾವು ನಮ್ಮ 100% ಕೊಟ್ಟು ನಾವು ಇಲ್ಲಿ ಟ್ರೋಫಿಯನ್ನು ಢಾಲನ್ನು ತರುತ್ತಿದೆ ಎಂದು ನಾವು ಅವರಿಗೆ ಪ್ರಾಮಿಸ್ ಮಾಡಿದ್ವಿ. ಮತ್ತು ವಿಶೇಷವಾಗಿ ನಮ್ಮ ಎಲ್ಲ ಶಿಕ್ಷಕರು ನಮಗೆ ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ. Thank you.
ಇದಿಷ್ಟು ವಿದ್ಯಾರ್ಥಿಗಳ ಮಾತು ಮತ್ತು ಶಿಕ್ಷಕರ ಮಾತು ಆಗಿತ್ತು. ಕ್ಯಾಮ್ರಾಮ್ಯಾನ್ ಶಿವರಾಯ್ ಜೊತೆ RSP Big TV Arjun Kadam.